ನಾವು ನೆನೆಸ್ಕೊಬೇಕಾಗಿರುವಂಥ ದಿನ ಇವತ್ತು. ಗುರು ಇಲ್ಲ ಅಂದರೆ ಜಗತ್ತೇ ಇಲ್ಲ. ಗುರುವೇ ಸರ್ವಲೋಕಾನಾಂ. ಎಲ್ಲ ಲೋಕಕ್ಕೂ ಗುರು ಬೇಕಂತೆ. ಬರೀ ಒಂದು ಲೋಕಕ್ಕಲ್ಲ, ನಮ್ಮ ಭೂಲೋಕಕ್ಕೆ ಮಾತ್ರ ಅಲ್ಲ ಗುರು ಇರೋದು. ಸರ್ವಲೋಕಾನಂ ಗುರುವೇ ಸರ್ವಲೋಕಾನಂ. ಸರ್ವ ಅಂದರೆ ಹೇಳಿ ಎಲ್ಲ ಲೋಕಕ್ಕೂ ಬೇಕು ಗುರು. ಇಲ್ಲ ಅಂದರೆ ಇಲ್ಲ. ಗುರು ಇಲ್ಲ ಅಂದರೆ ಜ್ಞಾನ ಇಲ್ಲ. ಗುರು ಇಲ್ಲ ಅಂದರೆ ವಿಜ್ಞಾನ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸತ್ಸಂತಾನ ಎಲ್ಲವೂ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಈಗ ನೀವು ಹಾಕಿಯಮ್ಮ ಅವರಿಗೆ.
ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯೇ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ.
ಓಂ ಸುಮಂಗಲೀರ್ಯಂ ವಧೋರಿಮಾಗಂ
ಪ್ರಿಯಂ ವಧೋ ಸಮೇತ ಪಶ್ಯತಾ ಸೌಭಾಗ್ಯಮಸ್ತೇಷಾಂ.
ಯತಸ್ಥಾನ ವಿಪರೇತನ ಕೊಂಡು ಕಂಕಣವನ್ನು ಕಟ್ಟಿ.
ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂದ್ರಾರಯತಾಂ ಧ್ರುವ.
ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಕಂಕಣಧಾರಣ ಮುಹೂರ್ತೋ ಸುಮುಹೂರ್ತೋ ಸುಪ್ರತಿಷ್ಠಿತಮಸ್ತು.
ಓಂ ದಶಾಂಗದುಗುಲಂ ಧೂಪಂ ಸುಗಂಧಿಂ ಚ ಮನೋಹರಂ ಕಪಿಲಾಗ್ರ ಸಂಯುಕ್ತಾಂ ಧೂಪೋಯಂ ಪ್ರತಿಗೃಹ್ಯತಾಂ.
ಗುಲಾಲೋಕಂ
ಕಂಕಣದೇವತಾಭ್ಯೋ ನಮೋ ನಮಃ. ದಿವ್ಯ ಪರಿಮಳ ಮಹಾಧೂಪಮಾಗ್ರಾಪಯಾಮಿ.
ಸೇಮ್ ಹಂಗೆ ಇಟ್ಕೊಳ್ಳಿ.
ಓಂ ನಮಸ್ತೆ ಅಸ್ತು ಸರ್ಪೇಭ್ಯೋ
ಏ ಚ ಪೃಥಿವೀ ಮನೋ ಅಂತರಿಕ್ಷ ದಿವಿದೇಭ್ಯಃ ಸರ್ವೇಭ್ಯೋ ನಮೋ ನಮಃ.
ಯೇ
ಏತೋ ರೋಚನೆ ದಿವೋ ಏವಾ ಸೂರ್ಯಸ್ಯ ರಶ್ಮೀಶೋ ಮಪ್ಸು ಸದಂ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮೋ ನಮಃ. ಓಂ ಕಂಕಣಧಾರಣ ಮುಹೂರ್ತೋ ಸುಮುಹೂರ್ತೋ ಸುಪ್ರತಿಷ್ಠಿತಮಸ್ತು. ಹಾ, ಕೊಡಿ. ಈಗ ಮಕ್ಕಳು ಯಜ್ಞವಾಗ್ದೇವ್ಯೇ ನಮೋ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಓಂ ಅತ್ರಿಪುತ್ರಾಯ ವಿದ್ಮಹೇ ಔದುಂಬರವಾಸಾಯ ಧೀಮಹಿ ತನ್ನೋ ದತ್ತ ಪ್ರಚೋದಯಾತ್. ಇವತ್ತು ತುಂಬ
ಭಕ್ತಾನಾಂ
ಏಕದಂತಂ ಉಪಾಸ್ಮಹೇ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ವೇದೋಕ್ತ ದೀಪಂ
ಕರ್ಪೂರಮಹೇ ಹೋತಾರಂ ವಿಶ್ವೇ ಸಮ್ಮಸ್ತ ಯಜ್ಞಸ್ಯ ಸುಕೃತಾಂ. ವೈಶ್ವನರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ
ತನ್ನೋ ಅಗ್ನಿ ಪ್ರಚೋದಯಾತ್. ಅಗ್ನಿ ಪ್ರತಿಷ್ಠಾಪನ ಮುಹೂರ್ತೋ ಸುಮುಹೂರ್ತೋ.
ಓಂ ಕಯಾನಶ್ಚಿತ್ರಾಪುವಾದೂದಿ ಸದಾ ರಥಸಕಾಃ ಕೈಶಾಚಿಷ್ಟಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹಾ. ಈಶಾನಃ ಸರ್ವವಿದ್ಯಾನಾಮೀಶ್ವರಃ ಸರ್ವಭೂತಾನಾಂ ಬ್ರಹ್ಮಾಧಿಪತಿಂ ಬ್ರಹ್ಮಣೋಧಿಪತಿಂ ಬ್ರಹ್ಮ.
ಶ್ರೀ ಸತ್ಯನಾರಾಯಣ ನಾರಾಯಣ.
ಸತ್ಯನಾರಾಯಣ
ಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯ.
ನಮ್ಮಮ್ಮ ನೀ ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ.